ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಮಧ್ಯಾಹ್ನ ಸುಮಾರು ಒಂದು ಹನ್ನೊಂದು ಒಂದೂವರೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ವೆಂಕಟೇಶ್ ಎಲ್ಲೋ ಹೋಗ್ತಾ ಇದ್ದಾನೆ ಇವತ್ತು, ಬೇರೆ ಬೇರೆ ಪ್ಲೇಸ್ಗಳು ಕಾಣಿಸ್ತಾ ಇದೆ, ಏನು ವೆಂಕಟೇಶನ ನಾನು ಊರು ಬಿಟ್ಟು ಓಡೋಗ್ತಾ ಇದ್ದೇನಾ ಅಂತ ತಿಳ್ಕೊಳಕೋಬೇಡಿ. ಏನಂದರೆ ಮೊನ್ನೆ ಒಂದು ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೆ, ಇಲ್ಲೊಂದು ಬೋಟ್ ಫಿಶಿಂಗ್ ನಡೀತಾ ಇದೆ, ಕೆಲಸ ನಡೀತಾ ಇದೆ, ಆ ಕೆಲಸನ ತೋರಿಸ್ತೀನಿ, ಅದನ್ನು ನೋಡ್ಕೊಂಬಂದರೆ ತುಂಬ ಚೆನ್ನಾಗಿತ್ತು. ಹಾಗೆ ನಿಮಗೂ ಕೂಡ ತೋರಿಸೋಣ ಅಂದ್ಬಿಟ್ಟು ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಠ ಮಠ ಮಧ್ಯಾಹ್ನ ಈ ಒಂದು ತೋಪಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನು ಗುರು, ಸುತ್ತಮುತ್ತ ಯಾರೂ ಇಲ್ಲ, ಈ ಒಂದು ತೋಪಲ್ಲಿ ಹೋಗ್ತಾ ಇದೆಯಾ, ನಿನ್ಗೇನು ಭಯ ಆಗಲ್ಲ ಅಂತ ತಿಳ್ ಅಂದ್ಕೊಂಡಿದ್ದೀರಾ? ಇಲ್ಲೇನಂದರೆ ಸಿಕ್ಕಾಪಟ್ಟೆ ನಾವು ಚೈಲ್ಡ್ಹುಡ್ಡಲ್ಲಿ ಆಟ ಆಡಿರೋ ಒಂದು ನೆನಪುಗಳೇ ಜಾಸ್ತಿ ಈ ಒಂದು ಜಾಗದಲ್ಲಿ. ಅಂದರೆ ನಾನು ಮತ್ತು ನಮ್ಮ ರಾಣಿ ಮತ್ತು ನಮ್ಮ ಗೌರಿ ಇವ್ರ ಜೊತೆ ನಾನು ಸಿಕ್ಕಾಪಟ್ಟೆ ಟೈಮ್ನ ಸ್ಪೆಂಡ್ ಮಾಡಿದ್ದೀನಿ. ಏನಪ್ಪ ರಾಣಿ ಗೌರಿ ಎಲ್ಲ ಅಂತ ಇದ್ದಾನೆ, ನಮ್ಮ ಹಳೆ ಗರ್ಲ್ ಫ್ರೆಂಡ್ಸ್ ಅಂದ್ಕೊಂಡಿದ್ದೀರಾ? ಹಂಗಂತ ತಿಳ್ಕೊಂಡು ಹೋಗೋಬೇಡಿ. ಹಳೆ ಗರ್ಲ್ ಫ್ರೆಂಡ್ಸ್ಗಳೆಲ್ಲ ಕರ್ಕೊಂಡು, ಲವರ್ಸ್ನ ಕರ್ಕೊಂಡು ಈ ಜಾಗಕ್ಕೆ ಬರೋಕ್ಕಾಗುತ್ತಾ? ಬರೋಕ್ಕಾಗೋದಿಲ್ಲ. ಏನಂದರೆ ಈ ಒಂದು ಜಾಗಗಳಲ್ಲಿ ನಮ್ಮ ಹಸುಗಳನ್ನ ನಾನು ಮೇಯಿಸ್ತಾ ಇದ್ದೆ. ನಮ್ಮ ಹಸುಗಳ ಹೆಸರು ಬಂದು ಒಂದು ರಾಣಿ ಅಂತ ಇಟ್ಟಿದ್ರೆ, ಇನ್ನೊಂದು ಬಂದು ಗೌರಿ ಅಂತ ಇಟ್ಟಿದ್ರೆ, ಅದ್ರ ಜೊತೆಗೆ ಒಂದು ಎರಡು ಕುರ್ಮರಿಗಳು, ಅವಾಗೆ ಒಂದು ರಾಮ ಮತ್ತು ಇನ್ನೊಂದಕ್ಕೆ ಲಕ್ಷ್ಮಣ, ಇದಕ್ಕೆ ಒಂದು ಪೆಡ್ನೆ ಈ ಥರ ಒಂದು ಹೆಸರುಗಳಿಟ್ಕೊಂಡು ಇದನ್ನೆಲ್ಲ ಹೊಡ್ಕೊಂಡು ಇಲ್ಲಿ ಮೇಸಕ್ಕೆ ನಾವು ಬರ್ತಾ ಇದ್ರಿ. ಸುಮಾರು ಇವಾಗ ಹೇಳ್ತಾರ ಒಂದು ಮಾತು ಬಂದು ಸುಮಾರು ಒಂದು ಏಳು ಎಂಟು ವರ್ಷದಿಂದ ಇಷ್ಟು ಕತೆ ನಡೀತಾ ಇತ್ತು. ಅವಾಗಿನ ನಮ್ಮ ಒಂದು ಯೂಟ್ಯೂಬ್ ಜರ್ನಿ ಏನೂ ಕೂಡ ನಡೆದಿರಲಿಲ್ಲ, ಯೂಟ್ಯೂಬ್ ಏನೂ ಕೂಡ ಸ್ಟಾರ್ಟ್ ಮಾಡಿರಲಿಲ್ಲ. ನಾನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಡೆದಿರೋ ಒಂದು ಕತೆ ಇವತ್ತು ಇಲ್ಲಿ ನಾವು ಮೇಯಿಸ್ತಾ ಇದ್ದ ಒಂದು ಜಾಗಗಳು ಏನಂದರೆ ಈ ಒಂದು ತೋಪು. ಅಂದರೆ ಇಲ್ಲಿಂದ ಹಿಡಿದು ಸುಮಾರು ಅಲ್ಲೆಲ್ಲ ಇವಾಗೆಲ್ಲ ಫುಲ್ಲು ಮೈದಾನ ಮಾಡ್ತಾ ಇದ್ದಾರೆ. ಆ ಒಂದು ಬೆಟ್ಟ ಕಾಣಿಸ್ತಿದೆ ನೋಡಿ, ಅಲ್ಲಿ ಗಂಟ ನಾವು ಕುರಿಗಳನ್ನ ಹಸುಗಳನ್ನೆಲ್ಲ ಮೇಯಿಸ್ಕೊಂಡು ಬರ್ತಾಯಿದ್ರಿ. ನಮ್ಮ ಜೊತೆಗೆ ಬಂದು ನನ್ನ ಜೊತೆಗೆ ಬಂದು ಒಂದಷ್ಟು ಫ್ರೆಂಡ್ಸುಗಳು ಕೂಡ ಬರ್ತಾಯಿದ್ರು. ನಾಗ ಮತ್ತು ಸುಬ್ಬ ಮತ್ತು ಮಂಜ ಇವರೆಲ್ಲ ಬರ್ತಾಯಿದ್ರು, ಮತ್ತು ಸುನೀಲ ಎಲ್ಲ ಸೇರಿಕೊಂಡು ಇಲ್ಲೆಲ್ಲ ಹಸುಗಳು ನಾವು ಕುರಿಗಳನ್ನ ಎಲ್ಲ ಮೇಯಿಸ್ಕೊಂಡಿರ್ತಾಯಿದ್ರಿ. ಆದರೆ ಈಗ ಆ ಒಂದು ಫೀಲ್ಡ್ನ ಬಿಟ್ಬಿಟ್ಟು ಎಲ್ಲ ಅವ್ರವ್ರ ಫೀಲ್ಡ್ಗೆ ಹೋಗ್ಬಿಟ್ರು. ಇವಾಗ ಯಾರು ಕೂಡ ಹಸುಗಳು ಕುರಿಗಳು ಯಾರು ಕೂಡ ಮೇಯ್ಸೋದಿಲ್ಲ, ಎಲ್ಲ ಅದರಿಂದ ದೂರ ಹಾಕ್ಬಿಟ್ರು. ಓಕೆ, ಆ ಒಂದು ಚೈಲ್ಡ್ಹುಡ್ ನೆನಪಂತೂ ಸಿಕ್ಕಾಪಟ್ಟೆ ನನಗೆ ಬರುತ್ತೆ. ಓಕೆ ಓಕೆ ನಮ್ಮ ತೋಟ ಹತ್ರ ಇದೆಯಲ್ಲ ಓಣಿ, ಅದೇ ಥರ ಇಲ್ಲೂ ಒಂದು ಓಣಿ, ಅಂದರೆ ಯಾವುದಕ್ಕೂ ಅಟ್ಯಾಚ್ ಆಗುತ್ತೆ ಇದು. ಈ ಒಂದು ಓಣಿನ ಬೋಟಿಂಗ್ ಫಿಶಿಂಗ್ ಏನೋ ಮಾಡ್ತಾ ಇದ್ದಾರೆ ಇವಾಗ, ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಬನ್ನಿ ಇವಾಗ ನೋಡ್ಕೊಂಡು ಬರೋಣ. ನೋಡಿ, ಈ ನೆಲನ ಗಟ್ಟಿ ಮಾಡೋದಕ್ಕೆ ಒಂದು ರೋಲರ್ ಕೂಡ ತಗೊಂಬಂದಿದ್ದಾರೆ. ಇದು ನೋಡ್ತಾ ಇರುವಂಥ ನಮ್ಮ ಸೇಮ್ ಟಿಲ್ಲರ್ ಇದ್ದಂಗೆ ಇದೆ ಅಲ್ವಾ? ಓಕೆ, ಇವಾಗ ಈ ಹಳ್ಳಕ್ಕೆ ನಾನು ಇಳಿಬೇಕು. ಎಲ್ಲ ಲೇಬರ್ಸ್ ಎಲ್ಲ ಕೂತ್ಕೊಂಡಿದ್ದಾರೆ. ಬೆಳಗ್ಗೆ ಅಂತೂ ಸಖತ್ತಾಗಿ ಜಗಳ ಮಾಡ್ತಾಯಿದ್ರು ಇವರು ಎಲ್ಲ, ಒರಿಸ್ಸಾದವರು, ಹಿಂದಿಯವರು. ಅಬ್ಬಬ್ಬಾ, ಅಂತೂ ಇಂತೂ ಇಳಿದ್ಬಿಟ್ಟೆ.
ನೋಡಿ, ಫಸ್ಟ್ನೇದಾಗಿ ಈ ರೀತಿಯಾಗಿ ಟಾರ್ಪಲ್ನ ಹಾಕ್ತಾರೆ. ಈ ರೀತಿಯಾಗಿ ಟಾರ್ಪಲ್ ಹಾಕಿ ಇದಾದ ಮೇಲೆ ಇಟ್ಕೆಗಳನ್ನ ಜೋಡಿಸ್ಕೊಂಡು ಬರ್ತಾ ಇದ್ದಾರೆ. ಸುಮಾರು ಒಂದು ಎರಡು ಕಿಲೋಮೀಟ್ರ್ ಇದೇ ರೀತಿಯಾಗಿ ಇಟ್ಕೆಗಳನ್ನ ಜೋಡಿಸ್ಕೊಂಡು ಬಂದಿದ್ದಾರೆ ಇವರು. ಏನಂದರೆ ಬೆಳಗ್ಗೆ ಅಂತೂ ಸಖತ್ತಾಗಿ ಗಲಾಟೆ ಮಾಡ್ತಾಯಿದ್ರು, ಅದೇನನ್ನೋದು ಗೊತ್ತಿಲ್ಲ. ಇವಾಗ ಗಲಾಟೆ ಮಾಡಿದರೆ ತುಂಬ ಚೆನ್ನಾಗಿರ್ತಾಯಿತ್ತು. ಅದೇನು ಗಲಾಟೆ ಮಾಡ್ತಾಯಿದ್ರು, ಅದೇನು ಜಗಳ ಮಾಡ್ತಾಯಿದ್ರು ಒಂದು ಅರ್ಥ ಆಗಿಲ್ಲ. ಯಾಕಂದರೆ ಎಲ್ಲ ಹಿಂದಿಯವರು, ಒಂದು ಕೂಡ ಕೇಳಿಸಿಲ್ಲ, ಒಂದು ಕೂಡ ಅರ್ಥ ಆಗಿಲ್ಲ. ಕೇಳಿಸ್ತು, ಸಾರಿ, ಒಂದು ಕೂಡ ಅರ್ಥ ಆಗಿಲ್ಲ. ಈ ರೀತಿಯಾಗಿ ಎಲ್ಲ ಇಟ್ಕೆಗಳನ್ನ ಜೋಡಿಸ್ಕೊಂಬರ್ತಾ ಇದ್ದಾರೆ. ಏನೋ ಬೋಟಿಂಗ್ ಫಿಶಿಂಗ್ ಮಾಡ್ತಾರಂತ. ಏನಂದರೆ ಇದು ಮೊದಲು ಇಷ್ಟು ಹಳ್ಳನೂ ಇಷ್ಟು ಅಗಲ ಇರಲಿಲ್ಲ. ಇವರೇ ಜೆ ಸಿ ಬಿ ಎತ್ಕೊಂಬಂದು ಎಲ್ಲ ಹಳ್ಳ ಈಕಿ ಈ ರೀತಿಯಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಜೋಡಿಸಿದ್ದಾರೆ. ಏನಂದರೆ ಇವ್ರು ಇಟ್ಕೆ ಜೋಡಿಸಿರೋದ್ರಲ್ಲಿ ಸುಮಾರು ಒಂದು ಹತ್ತು ಫ್ಲೋರ್ ಏನೋ ಇಪ್ಪತ್ತು ಫ್ಲೋರ್ ಬೇಕಾದ್ರೂ ಬಿಲ್ಡಿಂಗ್ ಕಟ್ಬೋದು ಕಣ್ರಿ. ಇನ್ನು ಆ ಕಡೆ ಇದೆ ಸುಮಾರು ಒಂದು ಎರಡು ಕಿಲೋಮೀಟ್ರು ಇದೇ ರೀತಿಯಾಗಿ ಇಟ್ಕೆಗಳನ್ನ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಬಂದಿದ್ದಾರೆ. ಮೊದಲನೇದಾಗಿ ಆ ಥರ ಟಾರ್ಪಲ್ ಹಾಕೊತಾರೆ, ಆ ಥರ ಟಾರ್ಪಲ್ ಹಾಕ್ಕೊಂಡು ಇಟ್ಕೆಗಳನ್ನ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಬಂದವ್ರೆ. ಯಾವ್ರಣ್ಣ, ಯಾವ್ರು ನಿಮ್ದು? ಕನ್ನಡ ಮಾಲಮ್ ನೇಯ್ ಹಿಂದಿ? ಅವ್ರು ಕನ್ನಡ ಬರೋದಿಲ್ಲ, ನನಗೆ ಹಿಂದಿ ಬರೋದಿಲ್ಲ. ಕನ್ನಡ ಮಾಲಮ್ ನೇ ಅವೇನೋ ಸ್ವಲ್ಪ ಎಲ್ಲ ತಿಳ್ಕೊಂಡು ಮಾತಾಡಿದ್ದೀವಿ, ಅದನ್ನು ಬಿಟ್ಟರೆ ಬೇರೆದಂತೂ ನಮ್ಗೆ ಬರೋಲ್ಲ. ನೋಡಿ, ಮರದ ಹತ್ರನೂ ಎಷ್ಟು ಚೆನ್ನಾಗಿ ಜೋಡಿಸಿದ್ರು ಇಟ್ಕೆ, ಸೂಪರಾಗಿ ಜೋಡಿಸವ್ರೆ. ಎಲ್ಲ ಊಟದ ಟೈಮು, ಊಟ ಮಾಡ್ತಾಯಿದ್ದಾರೆ ಪಾಪ.
ಏನಂದರೆ ಫ್ರೆಂಡ್ಸ್, ಇವರ ಒಂದು ಲೈಫ್ ಸ್ಟೈಲ್ನ ನೋಡಿದ್ರೆ ಪಾಪ ಎಲ್ಲೋ ಒಂದು ಗುಡಿಸ್ಲಾಕೊಂಡಿದ್ದಾರೆ. ಇವ್ರ ಲೈಫ್ ಸ್ಟೈಲ್ ನೋಡಿದ್ರೆ ಇವರು ನಮ್ಮನ್ನಾದರೂ ಇಷ್ಟು ಮಾತ್ರ ಮಡಗಿದಾನಲ್ಲ ಅಂತ ನಾವು ಖುಷಿ ಪಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇವರು ಬಂದು ಎಲ್ಲ ಒರಿಸ್ಸಾದವರು. ಅಂದರೆ ಒರಿಸ್ಸಾ ಬಂದು ಇಲ್ಲಿಂದ ಸಿಕ್ಕಾಪಟ್ಟೆ ದೂರ, ಆ ಕಡೆಯಿಂದ ಬಂದು ಕೆಲ್ಸಕ್ಕೋಸ್ಕರ ಇಲ್ಲಿ ಗಂಟ ಬಂದಿದ್ದಾರಲ್ಲ ಹೊಟ್ಟೆಪಾಡು ಅನ್ನೋದು. ಇವ್ರನ್ನ ನೋಡಿದ್ರೆ ನಾವು ಖುಷಿ ಪಡಬೇಕು. ಯಾಕಂತ ಹೇಳಿದ್ರೆ ದೇವರು ನಮ್ಮನ್ನಾದರೂ ಇಷ್ಟು ಮಾತ್ರ ಮಡಗಿದಾನಲ್ಲಪ್ಪ ಅಂತ ನಾವು ತಿಳ್ಕೊಬೇಕು. ಏನಂದರೆ ಈ ಥರ ಒಂದು ಲೈಫು ಸಿಕ್ಕಾಪಟ್ಟೆ ಕಷ್ಟ, ಒಂದು ಭಾಷೆ ಬ ಕ ಭಾಷೆ ಬರಲ್ಲ, ವಾತಾವರಣ ಸೆಟ್ ಆಗೋದಿಲ್ಲ, ಇವ್ರು ಕೊಡೋ ಕೂಲಿನೂ ಕೂಡ ಕಡಿಮೆನೆ. ಇಂಥ ಒಂದು ಜಾಗಕ್ಕೆ ಬಂದು ಹೊಟ್ಟೆಪಾಡಿಗೋಸ್ಕರ ಇಲ್ಲಿ ಗಂಟ ಬರ್ತಾರಲ್ವ, ಅಂದರೆ ಇವ್ರನ್ನೆಲ್ಲ ನೋಡಿದಾಗ ನಾವು ಅನ್ಕೋಬೇಕು, ದೇವರು ನಮ್ಮನ್ನಾದರೂ ಇಷ್ಟು ಮಾತ್ರ ಮಡಗಿದಾನಲ್ಲಪ್ಪ ಅಂತ ತಿಳ್ಕೊಬೇಕು ಅಲ್ವಾ, ಖುಷಿ ಪಡಬೇಕಾಗುತ್ತೆ. ಓಕೆ, ಯಾರ್ಯಾರ ಹಣೆ ಬರ ಹೇಗೆ ಇದೆಯೋ ಗೊತ್ತಿಲ್ಲ ಅಲ್ವಾ. ಇನ್ನು ಆ ಕಡೆ ಗಂಟ ಇದು ಜೋಡಿಸ್ಕೊಂಡು ಜೋಡಿಸ್ಕೊಂಡು ಬರ್ತಾಯಿದ್ದಾರೆ. ಇವಾಗ ಆಲ್ಮೋಸ್ಟ್ ಏನಂದರೆ ನಮ್ಮ ತೋಟದ ಗಂಟ ಹತ್ತತ್ರ ಬಂದ್ಬಿಟ್ಟಿದ್ದಾರೆ ಇಟ್ಟಿಗೆ ಜೋಡಿಸ್ಕೊಂಡು. ನೆಕ್ಸ್ಟು ಇದಕ್ಕೆ ಏನೋ ಪ್ಲಾಸ್ಟಿಂಗ್ ಮಾಡ್ತಾರಂತೆ, ಇನ್ನು ಏನೇನು ಮಾಡ್ತಾರೋ ಏನೇನಿಲ್ಲ ಒಂದು ಗೊತ್ತಿಲ್ಲ. ಅಂದರೆ ನೋಡಿ, ಸುಮಾರು ಒಂದು ಹತ್ತು ಫ್ಲೋರ್ ಬಿಲ್ಡಿಂಗ್ನ ಆರಾಮಾಗಿ ಕಟ್ಬೋದು ಇವರು ಜೋಡಿಸಿರೋ ಇಟ್ಕೆಗಳನ್ನ. ದುಡ್ಡಿರೋನ್ಕೊಂದು ಇದಂದರೆ ದುಡ್ಡು ಇಲ್ದಿರೋರ್ಕೊಂದು, ದುಡ್ಡು ಇರೋರ್ಕೊಂದು. ದುಡ್ಡಿರೋರಿಗೆ ಈ ಥರ ವೇಸ್ಟ್ ಮಾಡೋಕ್ಕೆ ವೇಸ್ಟ್ ಅಂತ ನಾವು ಅನ್ಕೊತೀವಿ, ಅವರ ತಲೆಯಲ್ಲಿ ಏನಿದೆಯೋ ಗೊತ್ತಿಲ್ಲ. ಇನ್ನು ಮುಂದಕ್ಕೆ ಇಲ್ಲೆಲ್ಲ ಒಂದು ನರ್ಪಿಳ್ಳೆರು ಕೂಡ ಓಡಾಡ್ತಾರಿಲ್ಲ. ಇದಕ್ಕೆ ನಾನು ಪ್ಲಾಸ್ಟಿಕ್ ಮಾಡಿ ಇದಕ್ಕೆ ನೀರು ಬಿಟ್ಟು ಬೋಟ್ಗಳನ್ನ ತಗೊಂಡು ಬಿಟ್ಟಿದ್ದಾರೆ ಅಂದರೆ ನೆಕ್ಸ್ಟು ಈ ಕಡೆ ಕೂಡ ಜನಸಂಚಾರಣೆ ಶುರು ಆಗುತ್ತೆ. ಹೆಂಗಿದ್ರೋ ಇದೇ ಲಾಸ್ಟ್ ತುದಿ ಬಂದು ನಮ್ಮದು, ನಮ್ಮ ತೋಟ ಅಲ್ಲೇ ಇರೋದು. ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಒಂದು ಜಾಗ ಖಾಲಿ ಬಿದ್ದಿದೆ. ಅಲ್ಲೊಂದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಕೂಡ ಓಪನ್ ಮಾಡೋಣ ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. <laughs> ಯಾಕಂದರೆ ಸಿಕ್ಕಾಪಟ್ಟೆ ಜನ ಬರ್ತಾ ಇರ್ತಾರಲ್ವ. ಈ ಒಂದು ಕಾಡಲ್ಲಿ ಬೋಟ್ ಫಿಶಿಂಗ್ ಮಾಡ್ತಾ ಇದ್ದಾರೆ. ಏನಂದರೆ ಇಲ್ಲಿ ಬೋಟ್ ಫಿಶಿಂಗ್ ಏನೋ ಮಾಡ್ತಾ ಇದ್ದಾರೆ, ಆದರೆ ಸುತ್ತಮುತ್ತ ಒಂದು ಎರಡು ಕಿಲೋಮೀಟ್ರ್ ಯಾವುದೇ ರೀತಿಯಾಗಿ ಒಂದು ಅಂಗಡಿ ಇಲ್ಲ, ಒಂದು ಬೇಕ್ರಿ ಇಲ್ಲ, ಏನೂ ಕೂಡ ಇಲ್ಲ. ಒಟ್ನಾಗ ಅಲ್ಲಿ ಮಡಗಿದ್ರೆ ಒನ್ ಟು ಡಬಲ್ ರೇಟ್ ಮಾರಿದ್ರು ಕೂಡ ಒಳ್ಳೆ ಬಿಸ್ನೆಸ್ ನನಗೆ ಅಂತಲೇ ಹೇಳ್ಬೋದು. ಓಕೆ, ನೋಡೋಣ ಮುಂದಕ್ಕೆ, ನಾವು ಓಪನ್ ಮಾಡಿದ ಕಾಲಕ್ಕೆ ನೋಡೋಣ ಅಲ್ವಾ. ಓಕೆ, ಇವಾಗೆಲ್ಲ ಪಾಪ ಇಟ್ಕಿಗಳನ್ನ ಜೋಡಿಸಿ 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 ಸಾಕಾಗಿ ಊಟ ಮಾಡೋಕ್ಕೆ ಕುತ್ಕೊಂಡಿದ್ದಾರಲ್ಲ ಮರದ ಕೆಳಗಡೆ. ಅದರಲ್ಲೇ ಆ ಮರದಲ್ಲೂ ಬೇಸಿಗೆ ಬಂದು ಎಲ್ಲ ಎಲೆಗಳೆಲ್ಲ ಉದುರೋಗೈತೆ. ಅಷ್ಟು ಪಾಪ ನೆರಳಿಲ್ಲ ಅವ್ರಿಗೂ ಕೂಡ. ಓಕೆ, ಆ ಕಡೆ ಎಲ್ಲ ಹೆಂಗಸ್ರು ಮಕ್ಕಳಿದ್ದಾರೆ, ಅವ್ರನ್ನೇ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಏನಂದ ಇದೇ ಇಟ್ಕೆನಾಗ ತಗೊಂಡು ಹಾಕ್ಬಿಡೋರು. ಸ್ಟಾಪ್ ಮಾಡೋಣ ಇಲ್ಲಿಗೆ. ಓಕೆ ಫ್ರೆಂಡ್ಸ್, ಅದರಿಂದ ಸ್ವಲ್ಪ ದೂರ ಬಂದು ಅವರಿಂದ ಸ್ವಲ್ಪ ದೂರ ಬಂದು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ನೋಡ್ತಾ ಇದ್ದಾಗ ನನಗೆ ಒಂದು ಜ್ಞಾನ ಬಂತು. ಏನಂದರೆ ನಮ್ಮ ಮೇಷ್ಟ್ರು ಹೇಳ್ಕೊಟ್ಟಿದ್ದ ಪಾಠ ಜ್ಞಾನ ಬಂತು. ನಮ್ಮ ಮೇಷ್ಟ್ರು ಹೇಳ್ಕೊಡ್ತಾಯಿದ್ರು, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ. ಇವನ್ಯಾರೋ ನನ್ನನ್ನೇ ಫಾಲೋ ಮಾಡ್ಕೊ ಬರ್ತಾ ಇದ್ದಾನೆ. ಅಣ್ಣ, ತುಮಾರ್ ನಾಮ್ ಕ್ಯಾ? ಯಾವ ಊರು ನಿಂದು? ಯಾವ ಊರು? ಹಾಂ, ನಿಂದು ಯಾವ ಊರು?
ಕಾಮ್ಕರ್ಣ. ಅಯ್ಯ ನನ್ನ ಮಗನೇ, ಊರ ಹೆಸರು ಕೇಳಿದ್ರೆ ಕಾಮ್ಕರ್ಣ ಕಾಮ್ಕರ್ಣ ಅಂತೀಯಲ್ಲ ಬೋಳಿ ನನ್ನ ಮಗನೇ. ಹೋಗು ಎಲ್ಲ ನಾಳಾಗು. ನನಗೆ ಹಿಂದಿ ಬರಲ್ಲ, ಅವ್ನು ಕನ್ನಡ ಬರಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ. ಅವನಿಗೋಸ್ಕರ ನಾನು ಹಿಂದಿ ಕಲಿಯೋಕ್ಕಾಗಲ್ಲ. ಓಕೆ, ತೆಲುಗು ಆದರೂ ಸ್ವಲ್ಪ ಮ್ಯಾನೇಜ್ ಮಾಡ್ತೀವಿ, ಮತ್ತು ತಮಿಳ್ ಅಂದರೂ ಸಿಕ್ಕಾಪಟ್ಟೆ ಮ್ಯಾನೇಜ್ ಮಾಡ್ತೀವಿ. ಅವೆರಡು ಭಾಷೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ಹಿಂದಿನ ಕಲಿಯೋದು ನನಗಂತೂ ಸ್ವಲ್ಪ ಕಷ್ಟದ ಕೆಲಸನೇ ಅಂತ ಹೇಳ್ಬೋದು. ಓಕೆ, ನಾನು ಕಲಿತು ಹಿಂದಿ ಕಲಿತು ಯಾವ ದೇಶನೂ ಕೂಡ ಆಳ್ಬೇಕಾಗಿಲ್ಲ. ಏನಂದ್ರೆ ನಾನು ಮೇಷ್ಟ್ರ ಪಾಠ ಹೇಳ್ತಾ ಇದ್ದೆ, ಅಷ್ಟೊತ್ತು ಅವ್ನು ಎಂಟ್ರಿ ಕೊಟ್ಟ. ಓಕೆ, ನಮ್ಮ ಮೇಷ್ಟ್ರು ಒಬ್ಬ ಹೇಳ್ಕೊಡ್ತಾ ಇದ್ರು, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ. ಆದರೆ ಇನ್ನೊಂದು ಕೂಡ ನನ್ಗೆ ಜ್ಞಾನ ಬರ್ತಾ ಇದೆ, ಇಂದಿನ ತೋಟಗಳೇ ಮುಂದಿನ ಲೇಔಟ್ಗಳು, ಇಂದಿನ ಲೇಔಟ್ಗಳೇ ಮುಂದಿನ ಅಪಾರ್ಟ್ಮೆಂಟ್ಗಳು ಅಂತ ಜ್ಞಾನ ಬರ್ತಾ ಇದೆ. ಯಾಕಂದ್ರೆ ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ನೀವೇ ಸಿಕ್ಕಾಪಟ್ಟೆ ನೋಡಿರ್ತೀರಾ, ಯಾವ ತೋಟಗಳು ನೋಡಿದ್ರು, ಯಾವ ಹೊಲಗಳು ನೋಡಿದ್ರು, ಯಾವ ನೀಲಗಿರಿ ತೋಪುಗಳು ನೋಡಿದ್ರು ಇವತ್ತಿನ ದಿನ ಲೇಔಟ್ ಆಗ್ತಾ ಇದೆ. ಈ ಲೇಔಟು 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 ಅಂತ ಎಲ್ಲ ಲೇಔಟ್ಗಳು ಮಾಡಿಬಿಟ್ರೆ ಈ ಮುಂದಕ್ಕೆ ತೋಟಗಳನ್ನೋದಿರೋದಿಲ್ಲ, ಅಕ್ಕಿ ಮತ್ತು ತರಕಾರಿ ಇವೆಲ್ಲ ಬೆಳೆಯೋದು ಒಂದು ದೂರದ ಮಾತಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಸಿಕ್ಕಾಪಟ್ಟೆ ಲೇಔಟ್ಗಳು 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 ನಡೀತಾನೆ ಇದೆ ನಡೀತಾನೆ ಇದೆ ನಡೀತಾನೆ ಇದೆ ನಡೀತಾನೆ ಇದೆ. ಇದೇ ಥರ ಲೇಔಟ್ಗಳಾಗ್ಬಿಟ್ರೆ ತರಕಾರಿ ಏನು ಬೆಳಿತೀರಿ, ಅಕ್ಕಿ ಬೇಳೆ ಎಲ್ಲ ಹೇಗೆ ಬೆಳ್ಕೊತೀವಿ ನಮಗಂತೂ ಗೊತ್ತಿಲ್ಲ. ಇವೆಲ್ಲ ಬೇರೆ ಕಂಟ್ರಿಯಿಂದ ನೆಕ್ಸ್ಟು ತರ್ಸ್ಕೋಬೇಕಾಗುತ್ತೆ ಏನೋ. ಆ ಥರ ಒಂದು ಕಾಲನೂ ಬಂದ್ರೂ ಕೂಡ ಆಶ್ಚರ್ಯ ಪಡೋ ಒಂದು ಇದೇ ಇಲ್ಲ, ಬಂದೇ ಬರುತ್ತೆ ಆ ಕಾಲ. ಇವೆಲ್ಲ ನೋಡಿದ್ರೆ ಮೊದಲೆಲ್ಲ ನೀಲಗಿರಿ ತೋಪುಗಳೆಲ್ಲ ಇದ್ದಿದ್ದು ಸಿಕ್ಕಾಪಟ್ಟೆ, ಇವತ್ತಿನ ದಿನ ಎಲ್ಲ ಲೇಔಟ್ಗಳು ಆಗ್ತಾಯಿದೆ. ಏನಂದರೆ ಫಸ್ಟ್ನೇದಾಗಿ ಈ ಥರ ಒಂದಿನ ಬೋಟ್ ಫಿಶಿಂಗ್ ಮಾಡ್ತಾರಂತೆ, ಆ ಕಡೆ ಈ ಕಡೆ ತಾವರೆ ಹೂವು ಬೆಳೆಸ್ತಾರಂತೆ. ನೋಡ್ತಾ ಇದ್ದೀರಲ್ವಾ, ಆ ಕಡೆ ಗಡ್ಡೆ ಈ ಕಡೆ ಗಡ್ಡೆ ತರಬೆ ತಾವರೆ ಹೂವು ಬೆಳೆಸ್ತಾರಂತೆ. ಅದಾದಮೇಲೆ ಸೆಂಟ್ರಾಗ ಒಂದು ಬ್ರಿಡ್ಜ್ ಬೇರೆ ಕಟ್ತಾರಂತೆ, ಸೆಂಟ್ರಾಗ ಬ್ರಿಡ್ಜ್ ಬೇರೆ ಕಟ್ತಾರಂತೆ. ಕಟ್ಬಿಟ್ಟು ಈ ತೋಪುಗಳನ್ನೆಲ್ಲ ಸರು ನಾಶನ ಮಾಡಿ ರೋಡ್ಗಳಾಕಿ ಮೋರಿಗಳಾಕಿ ಎಲ್ಲ ಲೇಔಟ್ಗಳು ಮಾಡ್ತಾರಂತೆ. ಓಕೆ, ಈ ರೀತಿಯಾಗಿ ಲೇಔಟ್ಗಳು ಮಾಡಿದ್ರೆ ಸಿಕ್ಕಾಪಟ್ಟೆ ಒಂದು ಜಮೀನು ರೇಟ್ ಅಂತೂ ಬಂದೇ ಬರುತ್ತೆ. ನಮ್ಮ ತೋಟ ಪಕ್ಕದಲ್ಲೇ ಬಂದ್ಬಿಡ್ತೈತೆ ನೋಡಿ, ಇದೇ ಲೇಔಟು, ಇದೇ ಲೇಔಟು, ಅದೇ ನಮ್ಮ ತೋಟ. ನಮಗೂ ಒಳ್ಳೆ ರೇಟ್ ಬರುತ್ತೆ. ಈ ರೀತಿಯಾಗಿ ಒಳ್ಳೆ ರೇಟ್ಗಳು ಬಂದಮೇಲೆ ನಾವು ಸುಮ್ಗೆ ಇರ್ತೀರಾ, ಮಾರ್ಬಿಡೋದು. ನೆಕ್ಸ್ಟ್ ಬಾಡಿಗೆ ಮನೆಗಳು ಬಡ್ಡಿಗಳಿಗೆ ಆಳು ಮುಳುಗೆಲ್ಲ ಬಿಟ್ಕೊಂಡು ನಾವು ಕೂಡ, ಅಂದರೆ ನಾನೇ ಅಲ್ಲ ಸುಮಾರು ಜನ ಅಂದರೆ ಈ ಥರ ಆಗುತ್ತೆ ಅಂತ ಹೇಳ್ತಾ ಇರೋದು ಆಲ್ರೆಡಿ ಆಗೋಗಿದೆ. ಇದೇ ರೀತಿಯಾಗಿ ಪಕ್ಕದಲ್ಲಿ ಲೇಔಟ್ಗಳು ಬಂದು ನೋಡಿ, ಇವಾಗ ಆಲ್ರೆಡಿ ನಮ್ಮದು ಕೂಡ ಕೇಳಿದ್ದಾರೆ. ಕೇಳಿ ಅವರು ಸುಮಾರು ಒಂದು ಹತ್ತು ವರ್ಷ ಆಯಿತು, ಆದರೆ ನಾವು ಕೊಡಲಿಲ್ಲ, ಅದಾಗಲಿಲ್ಲ. ಅವ್ರು ಕೇಳಿ ಪಾಪ ಒಂದು ಹತ್ತು ವರ್ಷದ ಮೇಲೆ ಆಯಿತು, ನಾವು ಕೊಡಲಿಲ್ಲ, ಅದಾಗಲಿಲ್ಲ. ಇವ್ರು ಯಾಕೋ ಕೊಡೋ ಮಠ ಇಲ್ಲ ಅಂದ್ಬಿಟ್ಟು ಅವ್ರು ಕೊಡೋಕೆ ಅವ್ರೇನೋ ಲೇಔಟ್ ಮಾಡ್ಕೊತಾ ಇದ್ದಾರೆ. ಅಂದರೆ ದುಡ್ಡು ಜಾಸ್ತಿ ಕೊಡ್ತಾರೆ, ಆವಾಗ ಆ ದುಡ್ಡನ್ನೆಲ್ಲ ಎತ್ಕೊಂಡೋಗಿ ಬಾಡಿಗೆ ಮನೆಗಳು, ಯಾಕಂದರೆ ಆರಾಮ್ ಜೀವನ ಅಲ್ವಾ. ದಿನ ಬೆಳಗಾದರೆ ಕಷ್ಟಪಡಬೇಕು, ತೋಟದಲ್ಲಿ ಮಾಡಬೇಕು ಅನ್ನೋದಿರೋದಿಲ್ಲ. ಬಾಡಿಗೆ ಮನೆಗಳು ಕಟ್ಬಿಡು, ಆರಾಮಾಗಿ ಒಂದು ಕಾರ್ ತಗೋ, ಅಲ್ಲಿ ಇಲ್ಲಿ ಟೂರುಗಳು ಟ್ರಿಪ್ಪುಗಳು ಅಂತ ಆರಾಮಾಗಿ ಜುಮ್ ಅಂತ ಓಡಾಡ್ಕೊಂಡಿರೋ ಅಂತ ಆ ರೀತಿಯಾಗಿ ನೆಕ್ಸ್ಟ್ ಆಗುತ್ತೆ. ಇವಾಗ ಸುಮಾರು ಜನ ಆ ಥರ ಮಾಡಿದ್ದಾರೆ. ಇದೇ ಥರ ಮಾಡ್ತಾ ಹೋದರೆ ಇನ್ನೊಂದು ಹತ್ತು ಇಪ್ಪತ್ತು ವರ್ಷಕ್ಕೆಲ್ಲ ಈ ತೋಟಗಳು ತರಕಾರಿಗಳು ಅನ್ನೋದು ಏನು ಕೂಡ ಕಾಣಿಸೋಕ್ಕೆ ಸಿಗೋದಿಲ್ಲ, ಬೆಳೆಯೋದು ಇಲ್ಲ. ಎಲ್ಲ ಬೇರೆ ಕಡೆ ರಫ್ತು ಮಾಡ್ಕೊಂಡು ಹೋಗ್ಬೇಕು ಅಂತ ರಫ್ತು ಮಾಡ್ಕೊಂಡ್ಲೇ ಮಾಡ್ಕೋಬೇಕು. ಆ ಒಂದು ಕಾಲನೂ ಕೂಡ ಬಂದೇ ಬರುತ್ತೆ. ಓಕೆ, ಅವ್ರ ಪಾಡ್ ಅವ್ರ ಜಮೀನು ಏನಾರು ಮಾಡ್ಕೊಳ್ಳಿ, ನಮಗೆ ಯಾಕೆ? ವ್ಲಾಗ್ ಮಾಡೋಕ್ಕೊಂದು ಕಂಟೆಂಟ್ ಬೇಕಾಗಿತ್ತು, ಆ ಸಿಕ್ತು, ವ್ಲಾಗ್ ಮಾಡ್ಕೊಂಡೆ. ನೆಕ್ಸ್ಟು ನಮ್ಮ ಪಾಡಕ್ಕೆ ನಾವು ನಮ್ಮ ತೋಟಕ್ಕೆ ಬರ್ತಾಯಿದ್ದೀವಿ. ಅಂದರೆ ನಮ್ಮ ತೋಟ ಬಂದಿಲ್ಲೇ ಇದೆ. ಇದೇ ನಮ್ಮ ಚಪ್ಪರ, ನಮ್ಮ ಸೋರೆಕಾಯಿ ಚಪ್ಪರ ಕಾಣಿಸ್ತಾ ಇದೆಯಲ್ಲ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಾಳೆ ಹೊಸ ವಿಡಿಯೋ ಇದ್ಕೊಂಡು ಆದಷ್ಟು ಬೇಗ ನಿಂದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.